S five Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಎಷ್ಟೇ ಪ್ರಯತ್ನಿಸಿದರೂ ಫೋನ್ ಪೆ, ಗೂಗಲ್ ಪೆ, ಪೇಟಿಎಂ ಇತ್ಯಾದಿ ಕೆಲಸ ಮಾಡುತ್ತಿಲ್ಲ. ಇದಲ್ಲದೆ ಯಾವುದೇ ಆ್ಯಪ್ ಆಗಲಿ, ಪೇಜ್ ಆ್ಯಪ್, ಭಾರತ್ ಪೇ, ನಿಮ್ಮ ಹತ್ರ ಯಾವುದೇ ಯು ಪಿ ಐ ಆ್ಯಪ್ ಆಗಲಿ, ಯಾವುದೂ ನಿಮಗೆ ಕೆಲಸ ಮಾಡ್ತಾ ಇಲ್ಲ. ನೀವು ಬೇರೆಯವರಿಗೆ ದುಡ್ಡು ಕೊಡಲಿಕ್ಕೂ ಆಗ್ತಾ ಇಲ್ಲ, ಬೇರೆಯವರು ನಿಮಗೆ ದುಡ್ಡು ಕಳಿಸ್ಲಿಕ್ಕೂ ಆಗ್ತಾ ಇಲ್ಲ. ಇದೇನಿದು ಅಂತ ತುಂಬ ಪ್ರಯತ್ನಿಸ್ತಾ ಇದ್ದೀರಾ? ಹೌದು, ಈಗ ಇದನ್ನು ನೀವು ತಿಳಿದುಕೊಳ್ಳೇಬೇಕು. ಏನಿದು, ಬ್ಯಾಂಕ್ನಲ್ಲಿ ದುಡ್ಡೇ ಇಲ್ವಾ, ಏನಾದರೂ ಫಂಡ್ ಇನ್ಸಫಿಷಿಯೆಂಟ್ ಆಗಿದೆಯಾ ಅಂತೆಲ್ಲ ಚಿಂತೆ ಆಗಿಬಿಡ್ತದೆ. ಆದರೆ ಇದಕ್ಕೆ ಕಾರಣ ಬೇರೆಯೇ ಇದೆ ಎಂದೆಲ್ಲ ಯೋಚಿಸಿ ನೀವು ಗಾಬರಿ ಆಗೋ ಹಾಗೆ ಇಲ್ಲ. ಈ ಫೆಬ್ರವರಿ ಒಂದರಿಂದ ಅನೇಕ ಬದಲಾವಣೆಗಳು ಬರ್ತಾ ಇದ್ದಾವೆ. ನಮ್ಮ ಒಂದು ಈ ಹಣದ ಜಗತ್ತಿನಲ್ಲಿ ಅನೇಕ ಬದಲಾವಣೆಗಳು ಬರ್ತಾ ಇದ್ದಾವೆ. ಅವನ್ನೆಲ್ಲ ನೀವು ತಿಳಿತಾ ಹೋಗಬೇಕು. ಇಲ್ಲವಾದರೆ ಹೀಗೆ ಗಾಬರಿ ಆಗ್ತಾ ಇರಬೇಕಾಗ್ತದೆ. ನೀವು ಈಗ ನಿಮ್ಮ ಫೋನ್ ಪೆ ಆಗಲಿ, ಗೂಗಲ್ ಪೆ ಆಗಲಿ, ಭಾರತ್ ಪೇ ಆಗಲಿ, ಆ ಒಂದು ಯು ಪಿ ಐ ಐ ಡಿಯನ್ನು ಯಾವ ರೀತಿ ಸೆಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಒಂದು ಟ್ರಾನ್ಸಾಕ್ಷನ್ I D ಏನಿದೆ ಅನ್ನೋದನ್ನು ನೋಡಿಕೊಳ್ಳಿ. ನಿಮ್ಮ U P I transaction I ಡಿಯಲ್ಲಿ ನೀವೇನಾದರೂ ವಿಶೇಷ ಚಿಹ್ನೆಗಳನ್ನು ಏನಾದರೂ ಬಳಸ್ತಾ ಇದ್ದೀರಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಈ ಥರದ ವಿಶೇಷ ಚಿಹ್ನೆಗಳು ಇದ್ದರೆ ಇನ್ನು ಮುಂದೆ ವಹಿವಾಟು ಮಾಡಲು ಆಗೋದಿಲ್ಲ. ನೋಡಿ, ಈ ರೀತಿ ಒಂದು ಹ್ಯಾಶ್ ಟ್ಯಾಗ್ ಆಗಲಿ, ಆ್ಯಟ್ ಅನ್ನೋದಾಗಲಿ ಅಥವಾ ಆ್ಯಸ್ಟ್ರಿಕ್ಸ್ ಮಾರ್ಕ್ ಆಗಲಿ, ಇಂಥ ಚಿಹ್ನೆಗಳು ಇದ್ದಲ್ಲಿ ನಿಮ್ಮ ವಹಿವಾಟನ್ನು ನೀವು ಪೂರ್ಣಗೊಳಿಸಲು ಆಗೋದಿಲ್ಲ. ಸಾಮಾನ್ಯವಾದ ಅಂಕಿಗಳು ಮತ್ತು ಸಾಮಾನ್ಯವಾದ ಅಂಕಿ ಸಂಖ್ಯೆ, ಅಕ್ಷರ ಮಾತ್ರ ನೀವು ನಿಮ್ಮ ಯು ಪಿ ಐ ಐ ಡಿಯಲ್ಲಿ ಬಳಸ್ತಕ್ಕದ್ದು. ಈ ರೀತಿ ವಿಶೇಷ ಚಿಹ್ನೆಗಳನ್ನು ನೀವು ಬಳಸಿ ಏನಾದರೂ ನಿಮ್ಮ ಇದನ್ನು ಸೆಟ್ ಮಾಡಿದರೆ, ಫೋನ್ ಪೆ ಆಗಲಿ, ಗೂಗಲ್ ಪೆ ಆಗಲಿ, ಅದನ್ನು ನೀವು ತಕ್ಷಣ ಸಂಪೂರ್ಣ ಆ ಆ್ಯಪನ್ನು ಮತ್ತೆ ಇದನ್ನು ಮಾಡಿಕೊಂಡು ಬದಲಾಯಿಸಿ ನೀವು ಸಿಂಪಲ್ ಆಗಿರುವಂಥ ಅಕ್ಷರ ಮತ್ತು ಅಂಕಿಗಳಿಂದ ನಿಮ್ಮ ಐ ಡಿಯನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ಇಲ್ಲಾಂದರೆ ಈ ರೀತಿ ವಿಶೇಷ ಚಿಹ್ನೆಗಳು ಇರುವಂಥ ಒಂದು I D ನಿಮ್ಮದು ಇದು ನಿಮ್ಮದಾಗಿದ್ದರೆ ಇನ್ನು ಮುಂದೆ ನೀವು ವಹಿವಾಟು ಮಾಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಈ ಒಂದು ಕ್ರಮವನ್ನು ನೀವು ಆದಷ್ಟು ಬೇಗ ತೆಗೆದುಕೊಂಡ್ರೆ ನಿಮಗೆ ಎಲ್ಲ ವಹಿವಾಟು ಮಾಡಲಿಕ್ಕೆ ಸರಳ ಆಗ್ತದೆ. ಮತ್ತೆ ಭೇಟಿಯಾಗೋಣ.